ಆತನಿಗೆ 35 ವರ್ಷ, ಆಕೆಗೆ 50 ವರ್ಷ. ಇವನು ಡ್ರೈವರ್, ಆಕೆ ಅಂಗನವಾಡಿ ಟೀಚರ್. ಇವರಿಬ್ಬರ ಮಧ್ಯೆ ಶುರುವಾದ ಪ್ರೇಮದಾಟ ಆಂಟಿಯ ಜೀವವನ್ನೇ ತೆಗೆದಿದೆ. ಕೊಟ್ಟ ಕಾಸನ್ನ ಕೇಳಿದ್ದಕ್ಕೆ ಪ್ರಿಯಕರನೇ ಹಂತಕನಾಗಿದ್ದಾನೆ.
ಲಾರಿ ಡ್ರೈವರ್ಗೂ ಅಂಗನವಾಡಿ ಟೀಚರ್ಗೂ ಖುಲ್ಲಂ ಖುಲ್ಲ. ₹5 ಲಕ್ಷ ಕಾಸು ಕೊಟ್ಟಿದ್ದಳು ಆಂಟಿ, ಕೊಂದೇ ಬಿಟ್ಟ ಪ್ರೇಮಿ.
ನಾ ಡ್ರೈವರ, ನೀ ನನ್ನ ಲವ್ವರ.
ಈ ಸಾಂಗ್ಗೂ ಈ ಆಂಟಿ ಲವ್ ಸ್ಟೋರಿಗೂ ಸರಿಯಾಗಿ ಸೂಟ್ ಆಗ್ತಿದೆ. ಇವನು ಲಾರಿ ಡ್ರೈವರ್, ಈಕೆ ಅಂಗನವಾಡಿ ಟೀಚರ್. ಇಬ್ರಿಗೂ ಏನಿಲ್ಲ ಅಂದ್ರೂ 15 ವರ್ಷ ಡಿಫ್ರೆನ್ಸ್. ಆದ್ರೂ ಅಂಗನವಾಡಿ ಆಂಟಿಗೆ ಪ್ರೇಮದ ಪಾಶ ಬೀಸಿದ್ದವ ಲಾರಿಯಲ್ಲೇ ಊರೂರು ರೌಂಡ್ಸ್ ಹಾಕಿಸ್ತಿದ್ದ. ಬರೀ ರೌಂಡ್ಸ್ ಹಾಕ್ಸಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ರೌಂಡ್ಸ್ ಹೆಸರಲ್ಲಿ ರಂಗೀಲ ಆಟವನ್ನು ಶುರು ಮಾಡಿದ್ದ. ಪ್ರಾಯದ ಹುಡುಗನಿಗೂ ಮಾಗಿದ ಆಂಟಿಗೂ ಕಾಮದ ಪ್ರೇಮ ಶುರುವಾಗ್ತಿದ್ದಂತೆ ಪ್ರಪಂಚವನ್ನೇ ಮರೆತಿದ್ರು. ಇವನು ನಾ ಡ್ರೈವರ ಅಂದ್ರೆ ಇವಳು ನಾ ನಿನ್ನ ಲವ್ವರ ಅಂತ ಪ್ರೇಮರಾಗ ಹಾಡ್ತಿದ್ದಳು.
ನಾ ಡ್ರೈವರ, ನೀ ನನ್ನ ಲವ್ವರ.
ಕಾಮಕ್ಕೆ ಕಣ್ಣಿಲ್ಲ ಅನ್ನೋದು ನಿಜ ಬಿಡಿ. ಯಾಕಂದ್ರೆ 50 ವರ್ಷದ ಆಂಟಿ 35 ವರ್ಷದ ಮದನ ಕಾಮರಾಜನಿಗೆ ಮರುಳಾಗಿದ್ಲು ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಈಕೆ ಹೆಸರು ಅಶ್ವಿನಿ ಪಾಟೀಲ್ ಅಂತ, ಇವನು ಶಂಕರ್ ಪಾಟೀಲ್. ಇಬ್ರೂ ಕೂಡ Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡದವರು. ಅಂಗನವಾಡಿ ಟೀಚರ್ ಆಗಿದ್ದ ಅಶ್ವಿನಿಗೆ ಹೆಗಲೆತ್ತರಕ್ಕೆ ಬೆಳೆದಿದ್ದ ಮಕ್ಕಳಿದ್ರು. ಆದ್ರೆ ಕಾಮದ ಹುಚ್ಚಿಗೆ ಬಿದ್ದವಳು ಲಾರಿ ಡ್ರೈವರ್ಗೆ ಮರುಳಾಗಿ ಹೋಗಿದ್ಲು. ಇತ್ತೀಚೆಗೆ ಇದೇ ಶಂಕರ್ ಪಾಟೀಲ್ ಹೊಸದೊಂದು ಮನೆ ಕಟ್ಟಿಸೋದಕ್ಕೆ ಶುರು ಮಾಡಿದ್ದ. ಆಗಲೇ ನೋಡಿ ಆಂಟಿ ಜೊತೆ ಕಾಸಿನ ಕಳ್ಳಾಟ ಶುರು ಮಾಡಿದ್ದು. ಎಳೆ ಹುಡುಗನ ಸಂಘ ಬೆಳೆಸಿದವಳು ಮೈ ಮನಸ್ಸು ಕೊಡೋದಷ್ಟೇ ಅಲ್ಲ, ಕೇಳಿದಷ್ಟು ಕಾಸನ್ನೂ ಕೊಟ್ಟಿದ್ದಳು. ಕಾಮದ ಮತ್ತಲ್ಲಿದ್ದಾಗ ಕಾಸಿನ ಬಗ್ಗೆ ಯೋಚನೆಯೇ ಬಂದಿರಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದವ ಆಗೊಂದಿಷ್ಟು ಈಗೊಂದಿಷ್ಟು ಅಂತ ಹಂತ ಹಂತವಾಗಿ 5 ಲಕ್ಷ ಹಣ ಇಸ್ಕೊಂಡಿದ್ದ. ಬಿಟ್ಟಿ ಕಾಸಿನ ಜೊತೆ ಆಂಟಿಯ ಕಾಮದ ಬಿಸಿ ತಾಕ್ತಿದ್ದಂತೆ ಪ್ರಪಂಚವನ್ನೇ ಮರೆತು ಹೋಗಿದ್ದ. ಕಾಸು ಬರ್ತಿದ್ದಾಗಲೆಲ್ಲ ಪ್ರಾಯದ ಪ್ರಿಯಕರ ತುಂಬಾ ಖುಷಿಯಾಗಿಯೇ ಇದ್ದ. ಆಂಟಿಯೇ ಸರ್ವಸ್ವ, ಆಂಟಿಯೇ ಜೀವ ಅಂತ ಹಸಿ ಹಸಿ ಕಥೆ ಹೇಳ್ತಿದ್ದ. ಆದ್ರೆ ದಿನಗಳು ಉರುಳುತ್ತಿದ್ದಂತೆ ಅಶ್ವಿನಿ ಆಂಟಿ ಕೊಟ್ಟ ಕಾಸು ಕೇಳುವುದಕ್ಕೆ ಶುರು ಮಾಡಿದ್ದಾಳೆ. ಆಗಲೇ ನೋಡಿ ಅಸಲಿ ಮುಖವಾಡ ಕಳಚಿ ಬಿದ್ದಿದ್ದು. ಇಷ್ಟು ದಿನ ಕಾಸಿನ ಪ್ರೀತಿ ಕೊಡ್ತಿದ್ದವ ನಿಧಾನಕ್ಕೆ ಹಂತಕನಾಗುವುದಕ್ಕೆ ಶುರುವಾಗಿದ್ದ. ಯಾವಾಗ ಅಶ್ವಿನಿ ಕೊಟ್ಟ ಹಣಕ್ಕೆ ಒತ್ತಡ ಹೇರುವುದಕ್ಕೆ ಶುರು ಮಾಡಿದ್ಲೋ ಪ್ರಿಯಕರ ನಖಶಿಕಾಂತ ಉರಿದು ಹೋಗಿದ್ದಾನೆ. ಇವಳಿಗೊಂದು ಗತಿ ಕಾಣಿಸ್ಬೇಕು ಅಂತ ಪಕ್ಕಾ ಪ್ಲಾನ್ ಮಾಡಿದ್ದ. ಅಕ್ಟೋಬರ್ 2ನೇ ತಾರೀಕು ಕಕ್ಕೇರಿಯಲ್ಲಿ ಬಿಷ್ಟಾದೇವಿ ಜಾತ್ರೆ ನಡೆಯುತ್ತಿತ್ತು. ಇದೇ ಜಾತ್ರೆ ನೆಪದಲ್ಲೇ ಆಂಟಿ ಮುಗಿಸೋ ಹುನ್ನಾರ ಮಾಡಿದ್ದ. ಲಾರಿಯಲ್ಲಿ ಕರ್ಕೊಂಡು ಹೋಗಿದ್ನೋ ಇನ್ಯಾವುದ್ರಲ್ಲಿ ಕರ್ಕೊಂಡು ಹೋಗಿದ್ನೋ ಗೊತ್ತಿಲ್ಲ. ಜಾತ್ರೆ ನೆಪದಲ್ಲಿ ಗಾಡಿ ಹತ್ತಿಸ್ಕೊಂಡವ ಸೀದಾ ಉತ್ತರ ಕನ್ನಡ ಜಿಲ್ಲೆಯ ಜೋಯ್ಡಾ ತಾಲೂಕಿನ ರಾಮನಗರಕ್ಕೆ ಕರ್ಕೊಂಡು ಹೋಗಿದ್ದಾನೆ.
ಅಲ್ಲೇ ಅಶ್ವಿನಿಯನ್ನ ಹೊಡೆದು ಕೊಂದು ಯಾರಿಗೂ ಗೊತ್ತಾಗದಂತೆ ಊರ್ ಸೇರ್ಕೊಂಡಿದ್ದ. ಇತ್ತ ಅಶ್ವಿನಿ ಕಾಣದಂತಾದಾಗ ಮನೆಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅನುಮಾನದ ಮೇಲೆ ಶಂಕರ್ನನ್ನ ಪೊಲೀಸರು ವಿಚಾರಣೆ ಮಾಡ್ತಿದ್ದಂತೆ, ನನಗೇನೂ ಗೊತ್ತಿಲ್ಲ, ಜಾತ್ರೆಗೆ ಇಬ್ಬರೂ ಹೋಗಿದ್ವಿ, ಆಮೇಲೆ ನಾನೇ ಕರ್ಕೊಂಡ್ ಬಂದ್ ಬಿಟ್ಟು ಹೋಗಿದ್ದೆ, ಆಮೇಲೆ ನನಗೇನೂ ಗೊತ್ತಿಲ್ಲ ಎಂದಿದ್ದ. ಹೀಗಾಗಿ ಬೇರೆ ಆಂಗಲ್ನಲ್ಲಿ ಪೊಲೀಸರು ಹುಡುಕಾಟ ನಡೆಸ್ತಿದ್ದಾಗ ಕಾರವಾರದಲ್ಲಿ ಅಪರಿಚಿತ ಶವವೊಂದು ಪತ್ತೆಯಾಗಿತ್ತು. ಸತ್ತವರ್ಯಾರು, ಕೊಂದವರ್ಯಾರು ಏನೂ ಗೊತ್ತಿರಲಿಲ್ಲ. ಹೀಗಾಗಿ ಯಾವುದಾದ್ರೂ ಸ್ಟೇಷನ್ನಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿದೆಯಾ ಅಂತ ತಡಕಾಡಿದಾಗ ಖಾನಾಪುರದ ಅಶ್ವಿನಿ ಮಿಸ್ಸಿಂಗ್ ಕೇಸ್ ಕಣ್ಣಿಗೆ ಬಿದ್ದಿತ್ತು. ಹೀಗಾಗಿ ಕುಟುಂಬಸ್ಥರನ್ನ ಜೋಯಿಡಾಗೆ ಕರೆಸ್ತಿದ್ದಂತೆ ಇದು ಅಶ್ವಿನಿಯದ್ದೇ ಮೃತದೇಹ ಅನ್ನೋದು ಗೊತ್ತಾಗಿತ್ತು.
ರಾಮನಗರ ಪೊಲೀಸ್ ವ್ಯಾಪ್ತಿಯ ಕಿಣೆ ಗುಡ್ಡದ ಹತ್ರ ಈ ಮಹಿಳೆಯ ಹೊರವಲಯದಲ್ಲಿ ಮಹಿಳೆಯ ಶವ ಸಿಗುತ್ತೆ. ನಮ್ಮ ಕಾಣೆಯಾಗಿರುವ ಅಶ್ವಿನಿ ಪಾಟೀಲ್ ಮತ್ತು ಸಿಕ್ಕಿರುವ ಶವ ಅಶ್ವಿನಿ ಪಾಟೀಲ್ ಅನ್ನೋದು ಗೊತ್ತಾಗಿ ತಕ್ಷಣ ನಮ್ಮ ಪೊಲೀಸರು ರಾಮನಗರ ಪೊಲೀಸರ ಜೊತೆ ಮಾತಾಡ್ಕೊಳ್ತಾರೆ. ಮತ್ತು ಶವ ರಾಮನಗರ ಪೊಲೀಸ್ ಠಾಣೆಯಲ್ಲಿ ದೊರಕಿರೋದ್ರಿಂದ, ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೊರಕಿರೋದ್ರಿಂದ ಅವರು ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಕೊಲೆ ಕೇಸ್ ಮುಚ್ಚಿ ಹಾಕೋದಕ್ಕೆ ಆಂಟಿ ಲವ್ವರ್ ಮಾಡಿದ್ದ ಐಡಿಯಾ ಒಂದೆರಡಲ್ಲ. ಅಶ್ವಿನಿಯನ್ನ ಕೊಂದು ಹಾಕಿದ್ದವ ಆಂಟಿ ಮೊಬೈಲ್ ತಗೊಂಡು ಅಶ್ವಿನಿ ಮಗನಿಗೆ ಮೆಸೇಜ್ ಮಾಡಿದ್ದಾನೆ. ನಾನು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೀನಿ, ನನ್ನನ್ನ ಯಾರೂ ಹುಡುಕ್ಬೇಡಿ ಅಂತ ಮೆಸೇಜ್ ಪಾಸ್ ಮಾಡಿದ್ದ. ಆದ್ರೆ ಇಷ್ಟು ಕ್ಲೀನಾಗಿ ಮೆಸೇಜ್ ಮಾಡುವುದಕ್ಕೆ ಅಶ್ವಿನಿಗೆ ಬರ್ತಿರ್ಲಿಲ್ವಂತೆ. ಹೀಗಾಗಿ ಮೃತ ಅಶ್ವಿನಿ ಮಗ ಪೊಲೀಸರ ಮುಂದೆ ಅನುಮಾನ ವ್ಯಕ್ತಪಡಿಸಿದ್ದ. ಯಾವಾಗ ಅಶ್ವಿನಿ ಮೃತದೇಹ ರಾಮನಗರದಲ್ಲಿ ಸಿಕ್ಕಿದೆ ಅನ್ನೋದು ಗೊತ್ತಾಯ್ತೋ, ಇತ್ತ ಲಾರಿ ಡ್ರೈವರ್ ಶಂಕರ್ ಊರು ಬಿಟ್ಟಿದ್ದ. ಅಲ್ಲಿಗೆ ಇವನದ್ದೇ ಕೈವಾಡ ಅನ್ನೋ ಅನುಮಾನ ದಟ್ಟವಾಗಿತ್ತು. ಹೀಗಾಗಿ ಇವನನ್ನ ಎತ್ತಾಕೊಂಡು ಬಂದು ವರ್ಕೌಟ್ ಮಾಡ್ತಿದ್ದಂತೆ ಅಸಲಿ ಸತ್ಯ ಕಕ್ಕಿದ್ದಾನೆ. ಹಣದ ವಿಷಯಕ್ಕೆ ಆಂಟಿಯನ್ನ ನಾನೇ ಕೊಂದೆ ಅಂತ ಸತ್ಯ ಒಪ್ಕೊಂಡಿದ್ದಾನಂತೆ.
ಮರ್ಡರ್ ಮಾಡ್ಯಾನ ರೀ.
ಅಲ್ಲ, ಯಾವ್ದ್ರ ಸಲುವಾಗಿ ಈಗ?
ಏನು ಕಾರಣ ಏನು ಸರ್?
ಏನು ಹಣ ಮತ್ತು ಗೋಲ್ಡ್ ಅದಕ್ಕೆ ರೀ.
ಹ್ಞೂ. ಎಷ್ಟು ದುಡ್ಡು ತೊಗೊಂಡಿದ್ದೀರ?
ಅದು ಏನು ಕ್ಲಿಯರ್ ಗೊತ್ತಿಲ್ಲ ರೀ.
ಹ್ಞೂ. ದುಡ್ಡು ಮತ್ತೆ ತೊಗೊಂಡ್ರಿ?
ಮತ್ತು ಗೋಲ್ಡ್ ಅವೆಲ್ಲ ತಗೊಂಡ್ಮೇಲೆ ಅದು ಅದರಿಂದ ಲೋನ್ ತೆಗದಾನ ರೀ.
ಹ್ಞೂ. ಹೌದು.
ಒಟ್ನಲ್ಲಿ ವಯಸ್ಸಲ್ಲದ ವಯಸ್ಸಲ್ಲಿ ಕಾಮದ ಹುಚ್ಚಿಗೆ ಬಿದ್ದವಳು ದುರಂತ ಅಂತ್ಯ ಕಂಡಿದ್ದಾಳೆ. ಪ್ರಿಯಕರ ಅಂತ ಕಾಸು ಕೊಟ್ಟ ತಪ್ಪಿಗೆ ಬೀದಿ ಹೆಣವಾಗಿ ಹೋಗಿದ್ದಾಳೆ. Belagavi ಯಿಂದ ಚಂದ್ರಕಾಂತ್ ಸುಗಂಧಿ ಜೊತೆ ದರ್ಶನ್ ನಾಯ್ಕ್, News18 Karwar.